ನಮಸ್ಕಾರ ಎಲ್ರಿಗೂ. ನಾನಿಲ್ಲಿ hesarubele dose ಮಾಡ್ಕೊಳ್ತಾ ಇದ್ದೇನೆ. ಹೆಸರುಬೇಳೆ ಕ್ಲೀನಾಗಿ ತೊಳೆದು ನಾಲ್ಕು ತಾಸು ನೆನೆಸಿಟ್ಕೊಳ್ಬೇಕು, ಇಲ್ಲ ಓವರ್ ನೈಟ್ ನೆನೆಸಿಟ್ಕೊಂಡ್ರೂ ಸಹ ಆಗ್ತದೆ. ಈಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೇನೆ. ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ಒಂದು ಇದು ಗ್ರೀನ್ ಚಿಲ್ಲಿ ನಾನು ಆ್ಯಡ್ ಮಾಡ್ತಾ ಇದ್ದೇನೆ ಖಾರಕ್ಕಂಥೇಳಿ. ಹಾಗೆಯೇ ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಜೀರಿಗೆ ಸಹ ಇದಕ್ಕೆ ಹಾಕ್ಕೊಳ್ಬೇಕು. ಯಾಕಂತೇಳಿದರೆ ಹೆಸರುಬೇಳೆ ಒಬ್ಬರಿಗೆ ಗ್ಯಾಸ್ಟ್ರಿಕ್ ಅಂತೇಳಿ ಸಹ ಹೇಳ್ತಾರಲ್ಲ, ಹಾಗೆಯೇ ಶುಂಠಿ ಮತ್ತು ಜೀರಿಗೆ ಹಾಕೋದ್ರಿಂದ ಅದರ ಘಮನೆ ಒಂದು ಬೇರೆ ಥರ ಇರ್ತದೆ. ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟ್ ಆಗಿರುವಂಥ ಒಂದು ದೋಸೆ ಇದು. ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಯಾರು ಬೇಕಾದರೂ ಸಹ ಇದನ್ನು ತಿನ್ಬೋದು. ಹಾಗೆಯೇ ನಾವು ಇದಕ್ಕೆ ಏನು ಆ್ಯಡ್ ಮಾಡ್ತೇವೋ ಅದೆಲ್ಲ ಮಕ್ಕಳಿಗೆ ತುಂಬ ಇಷ್ಟ ಆಗುವ ಆಗ್ತದೆ ಇದು. ನೋಡಿ, ಇಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಇದನ್ನು ಪಾತ್ರೆಗೆ ಹಾಕ್ಕೊಳ್ತೇನೆ. ಇದನ್ನು ಮಾಡಿ ನೀವು ಒಂದು ಅರ್ಧ ಗಂಟೆ ಹಾಗೆಯೇ ಇಟ್ಕೊಳ್ಬೇಕು. ಸಡನ್ನಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ನೀವು ಈ ದೋಸೆಯನ್ನು ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಅರ್ಧ ಗಂಟೆ ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೇನೆ. ನೋಡಿ, ಇದಕ್ಕೀಗ ಉಪ್ಪು ಮತ್ತು ಒಂದು ಎರಡು ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೊಳ್ಳಿ. ಅಕ್ಕಿ ಹಿಟ್ಟು ಯಾಕೆ ಹಾಕೋದು ಅಂತ ಹೇಳಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತದೆ ಅಂಥೇಳಿ. ಇದನ್ನೀಗ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ತವಾ ಆಗಲೇ ಇಟ್ಕೊಂಡಿದ್ದೆ ನಾನು. ಈಗ ದೋಸೆ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ತೇನೆ. ತುಂಬ ತೆಳುವಾಗಿ ಬರ್ತದೆ, ನಿಜವಾಗ್ಲೂ ತುಂಬ ರುಚಿಯಾಗಿ ಸಹ ಇರ್ತದೆ. ಖಂಡಿತ ಟ್ರೈ ಮಾಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದಕ್ಕೀಗ ಎಲ್ಲರ ಫೇವ್ರೇಟ್ ಅಂದರೆ ಮಕ್ಕಳಿಗಂತೂ ಜಾಸ್ತಿ ಫೇವ್ರೇಟ್ ಇದೆಲ್ಲ. ಈ ದೋಸೆ ಹಾಗೆ ಸಹ ನೀವು ತಿನ್ಬೋದು, ಇಲ್ಲ ಅಂತೇಳಿ ನೋಡಿ ನಾನೀಗ ಮಾಡ್ತಾ ಇದ್ದೇನಲ್ಲ, ಇದಕ್ಕೆ ಚಿಂಗ್ಸ್ ಚಟ್ನಿ ಸಿಗ್ತದಲ್ಲ, ಅದನ್ನು ನೀವು ಇದಕ್ಕೆ ಸ್ಪ್ರೆಡ್ ಮಾಡಬೇಕು. ಅದು ಅರ್ಧ ಭಾಗ ಬೇಕಂತೇಳಿದರೆ ನೀವು ಫುಲ್ ಬೇಕಾದರೆ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಅರ್ಧ ಭಾಗದಷ್ಟು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಚೀಸನ್ನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಸಹ ಹಾಕ್ಲಿಕ್ಕೆ ಉಂಟು. ಇದಕ್ಕೆ ಪನ್ನೀರ್ ಸಹ ನೀವು ಬೇಕಾದರೆ ಹಾಕ್ಬೋದು. ನೋಡಿ, ಆದರೆ ಚಿಂಗ್ಸ್ ಚಟ್ನಿ ಮೇಲೆ ನಾನು ಸ್ವಲ್ಪ ನೀರುಳ್ಳಿ ಹಾಕ್ಕೊಂಡೆ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ, ಹಾಗೆಯೇ ಚೀಸ್ ಹಾಕ್ತಾಯಿದ್ದೇನೆ. ನೋಡಿ, ಮಕ್ಕಳಿಗಂತೂ ಸೂಪರ್ ಆದಂಥ ಒಂದು ದೋಸೆ, ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಖಂಡಿತ ಟ್ರೈ ಮಾಡಿ. ಚೀಸ್ ಹಾಕಿದ ನಂತರ ಬೇಕಂತೇಳಿದರೆ ಸ್ವಲ್ಪ ಸಾಲ್ಟ್ ಬೇಕಾದರೆ ಮೇಲ್ಗಡೆ ಚೂರು ಹಾಕ್ಬೋದು ನಿಮಗೆ ನೀರುಳ್ಳಿಗೆಲ್ಲ ಬೇಕನ್ಸಿದರೆ. ಹಾಗೆಯೇ ಪನ್ನೀರ್ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು, ಅಂದರೆ ತುರಿದು ಸಹ ಹಾಕ್ಕೊಳ್ಬೋದು, ಅಥವಾ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಸಹ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಮೇಲ್ಗಡೆ ಸ್ವಲ್ಪ ತುಪ್ಪ ಎಲ್ಲ ಹಾಕಬೇಕು. ಇದೀಗ ಸ್ವಲ್ಪ ಕ್ರಿಸ್ಪಿಯಾಗಿ ಕಲರೆಲ್ಲ ಚೇಂಜ್ ಆಗ್ತದಲ್ಲ, ಆಗ ನೀವು ಇದನ್ನು ಫೋಲ್ಡ್ ಮಾಡಬೇಕಾಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಆಗಲೇ ಗೊತ್ತಾಗ್ತದೆ ನಿಮಗೆ. ಮತ್ತು ಇದು ಬೇಸಿಗೆಗಾಲದಲ್ಲಿ ಸಹ ಮಾಡಿ ತಿನ್ಬೋದು. ಹೆಸರುಬೇಳೆ ತಂಪಲ್ವಾ ಹೆಲ್ತಿಗೆ, ಖಂಡಿತ ಎಲ್ಲರಿಗೂ ಸಹ ಇಷ್ಟ ಆಗ್ತದೆ. ಅದರಲ್ಲಂತೂ ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ನೀವು ಇದನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸಹ ಮಾಡ್ಕೊಳ್ಬೋದು, ಇಲ್ಲ ಸಂಜೆ ಟೀ ಕುಡಿಯುವಾಗ ಸಹ ಮಾಡ್ಕೊಳ್ಬೋದು, ಅಥವಾ ಈವ್ನಿಂಗ್ ಡಿನ್ನರಿಗೆ ಸಹ ಇದನ್ನು ನೀವು ಮಾಡ್ಕೊಳ್ಬೋದು. ಏನೇ ಆದರೂ ಸಹ ನೀವು ಒಮ್ಮೆ ಆದರೂ ಇದು ಖಂಡಿತ ಟ್ರೈ ಮಾಡಿ ತಿಂದು ನೋಡಿ, ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಚೀಸೆಲ್ಲ ಮೆಲ್ಟಾಗಿ ಎಷ್ಟು ಒಳ್ಳೆಯದಾಗ್ತದೆ ಹೇಳಿದರೆ ಬಿಸಿ ಬಿಸಿ ತಿನ್ನಬೇಕು. ಇದ್ರದ್ದು ನೀವು ಚಟ್ನಿ ಬೇಕಂತ ಸಹ ಇಲ್ಲ, ಹಾಗೆಯೇ ತಿನ್ಬೋದು ಇದನ್ನು. ವಿಡಿಯೋ ನೋಡಿದ್ದಕ್ಕೆ thank you.